Hi friends, welcome back to YouTube channel Gruha ಸಂಗಾತಿಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಏನಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ ಚೈತ್ರ ನವರಾತ್ರಿ ಬಣ್ಣಗಳು. 2025ರಲ್ಲಿ ಚೈತ್ರ ನವರಾತ್ರಿಯು ಶುಭ ಸಮಯವಾಗಿದ್ದು ಹೊಸ ಹಿಂದೂಗಳ ಆಚರಣೆ ಅಂತಲೇ ಹೇಳಲಾಗಿದೆ. 2025ರ ಚೈತ್ರ ನವರಾತ್ರಿ ಬಣ್ಣಗಳ ಪಟ್ಟಿ, ದೇವಿಯ ಹೆಸರು ಮತ್ತು ದಿನದ ಬಣ್ಣ, ಹಬ್ಬದ 9 ದಿನಗಳ 9 ಬಣ್ಣಗಳು ಮತ್ತು ಅವುಗಳ ಮಹತ್ವ ಹೀಗಿದೆ. ನವರಾತ್ರಿಯ ಮೊದಲನೇ ದಿನ ಮಾರ್ಚ್ 30, 2025ರಂದು ಮತ್ತು ದಿನದ ಬಣ್ಣ ಕಿತ್ತಳೆ. ಈ ದಿನವು ಶೈಲಪುತ್ರಿ ದೇವಿಗೆ ಸಂಬಂಧಿಸಿದ. ಈ ಬಣ್ಣವು ಸಕಾರಾತ್ಮಕತೆ, ಶಕ್ತಿ ಮತ್ತು ಉಷ್ಣತೆಗೆ ಸಂಬಂಧಿಸಿದೆ. ಸಲಹೆ ಮತ್ತು ನಿಮ್ಮ ಮನೆಯಲ್ಲಿ ಮಂದಿರವನ್ನು ಕಿತ್ತಳೆ ಬಣ್ಣದ ಸುಂದರವಾದ ಹೂವುಗಳಿಂದ ಅಲಂಕರಿಸಿ. ನೀವು ಈ ಕಿತ್ತಳೆ ಬಣ್ಣದ ಹೂವುಗಳನ್ನು ಮನೆಯಲ್ಲಿ ಮುಖ್ಯದ್ವಾರದಲ್ಲಿ ನೇತು ಹಾಕಬಹುದು. ಇದು ದಿನದ ಒಂದರ ನವರಾತ್ರಿಯ ಬಣ್ಣವಾಗಿದೆ. ಮಾರ್ಚ್ 30ರಲ್ಲಿ ಶುರುವಾದ ಹಬ್ಬವಾಗಿದೆ. ಎರಡನೇದಾಗಿ ಚೈತ್ರ ನವರಾತ್ರಿ ಬಣ್ಣಗಳು. 2025 ಚೈತ್ರ ನವರಾತ್ರಿಯ ಶುಭ ಸಮಯವಾಗಿದ್ದು ಹೊಸ ಹಿಂದೂ ಕ್ಯಾಲೆಂಡರ್ನ ಆರಂಭವನ್ನು ಸೂಚಿಸುತ್ತದೆ. ಇದು 9 ದಿನಗಳ ಆಚರಣೆಯಾಗಿದ್ದು ಈ ಸಮಯದಲ್ಲಿ ದುರ್ಗಾದೇವಿ 9 ರೂಪಗಳನ್ನು ಪ್ರಾರ್ಥಿಸಲಾಗುತ್ತದೆ. ಪ್ರತಿಯೊಂದು ದಿನವೂ ನಿರ್ದಿಷ್ಟ ದೇವಿಗೆ ನಿಗದಿಪಡಿಸಲಾಗಿದೆ ಮತ್ತು ಪ್ರತಿ ದೇವತೆಯೊಂದಿಗೂ ನಿರ್ದಿಷ್ಟ ಬಣ್ಣವನ್ನು ಸಂಯೋಜಿಸಲಾಗಿದೆ. 9 ದಿನಗಳ ಅವಧಿಯಲ್ಲಿ ದಿನದ ಬಣ್ಣಗಳು ಅಲಂಕರಿಸುವುದರಿಂದ ಧನಾತ್ಮಕ ಶಕ್ತಿ ಮತ್ತು ದೇವಿಯ ಆಶೀರ್ವಾದ ಸಿಗುತ್ತೆ ಎಂದು ಹೇಳಲಾಗಿದೆ. ಈ 9 ದಿನಗಳ ಶುಭ ಹಬ್ಬಕ್ಕಾಗಿ ನಿಮ್ಮ ಮನೆಯಲ್ಲಿ ಅಲಂಕರಿಸಲು ನೀವು ಈ 9 ಬಣ್ಣಗಳನ್ನು ಪ್ರತಿಯೊಂದು ಸಹ ಬಳಸಬಹುದಾಗಿದೆ. ಮೊದಲನೇದಾಗಿ ಮಾರ್ಚ್ 30ರಂದು ಆರೆಂಜ್ ಬಣ್ಣ ಉಪಯೋಗಿಸಲಾಗಿದೆ. ಕಿತ್ತಳೆ ಹಣ್ಣಿನ ಆಕಾರ ಅಂತ ಹೇಳಲಾಗಿದೆ. 2025ರ ನವರಾತ್ರಿ ಬಣ್ಣಗಳ ಪಟ್ಟಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ, ನೋಡಿಕೊಳ್ಳಿ. ದೇವಿಯ ಹೆಸರು ಮತ್ತು ದಿನದ ಬಣ್ಣ, ಹಬ್ಬದ 9 ದಿನಗಳ 9 ಬಣ್ಣಗಳು ಮತ್ತು ಅವುಗಳ ಮಹತ್ವವೇ ಹೀಗಿದೆ ನೋಡಿ, ತಿಳಿದುಕೊಳ್ಳಿ. 9 ದಿನ ಒಂದೊಂದು ದೇವಿಯ ಒಂದೊಂದು ಅಲಂಕಾರ ಮಾಡಿದರೆ ತುಂಬಾ ಅದ್ಭುತವಾಗಿರುತ್ತೆ ಅಂತಲೇ ಹೇಳಲಾಗಿದೆ. 9 ದೇವಿಗಳಿಗೆ 9 ಬಣ್ಣದ ಸೀರೆ ಉಡಿಸಿದರೆ ಉತ್ತಮ. 2025ರ ನವರಾತ್ರಿ ಬಣ್ಣಗಳು, ದೇವಿ ಹೆಸರು ಮತ್ತು ದಿನದ ಬಣ್ಣ, ಹಬ್ಬದ 9 ದಿನಗಳ 9 ಬಣ್ಣಗಳು ಮಹತ್ವಪೂರ್ಣ, ಅಂದರೆ ತುಂಬಾ ಮಹತ್ವಪೂರ್ಣ. ಮೊದಲನೇದಾಗಿ ನವರಾತ್ರಿಯ ಮೊದಲನೇ ದಿವಸದ ದೇವಿಗೆ ಯಾವ ಬಣ್ಣದ್ದು ಹಾಕುವುದು ಎಂಬುದನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲ ದಿನ 30, 2020ರಂದು ಮತ್ತು ದಿನದ ಬಣ್ಣ ಕಿತ್ತಳೆ. ಈ ದಿನವು ಶೈಲಪುತ್ರಿ ದೇವಿಗೆ ಸಂಬಂಧಿಸಿದೆ ಅಂತ ಹೇಳಲಾಗಿದೆ. ಈ ಕಿತ್ತಳೆ ಹಣ್ಣಿನ ಬಣ್ಣದ ಉಡುಗೊರೆ ಮತ್ತು ಸೀರೆಯನ್ನು ಉಟ್ಟು ದೇವಿಗೆ ಅಲಂಕಾರ ಮಾಡಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ದಿನ ಒಂದನೇ ನವರಾತ್ರಿ ಮೊದಲ ದಿನ ಮಾರ್ಚ್ 30ರಂದು ದಿನ ಬಣ್ಣ ಕಿತ್ತಳೆ. ಈ ದಿನವು ಶೈಲಪುತ್ರಿ ದೇವಿಗೆ ಸಂಬಂಧಿಸಿದೆ. ನೇತು ಹಾಕಬಹುದು. ಇದು ದಿನದ ಒಂದರ ನವರಾತ್ರಿ ಬಣ್ಣವಾಗಿದೆ. ನವರಾತ್ರಿಯ ಮೊದಲನೇ ದಿನ ಅಂತಲೇ ಹೇಳಲಾಗಿದೆ. ಇಷ್ಟವಾದ ಹೂವು ಅಂದರೆ ಚೆಂಡು ಹೂ. ಚೆಂಡು ಹೂವು ದೇವಿಯಿಂದ ಕಿತ್ತಳೆ ಬಣ್ಣದ ಸೀರೆಯನ್ನು ಉಡಿಸಿ ಚೆಂಡು ಹೂವಿನ ಅಲಂಕಾರ ಮಾಡಿಸಿದರೆ ಅದ್ಭುತವಾಗಿ ಕಾಣುತ್ತಾರೆ ಎಂಬುದು ಶಾಸ್ತ್ರಪುರಾಣದಲ್ಲಿ ಹೇಳಲಾಗಿದೆ. ಸಲಹೆ ಅಂದರೆ ನಿಮ್ಮ ಮನೆಯಲ್ಲಿ ಮಂದಿರವನ್ನು ಕಿತ್ತಳೆ ಬಣ್ಣ ಸುಂದರವಾದ ಹೂವುಗಳಿಂದ ಅಲಂಕರಿಸಿ. ನೀವು ಈ ಕಿತ್ತಳೆ ಬಣ್ಣದ ಹೂವುಗಳನ್ನು ಮನೆಯ ಮುಖ್ಯದ್ವಾರದಲ್ಲಿ ನೇತು ಹಾಕಬಹುದು. ಇದು ತುಂಬಾ ಮಹತ್ವಪೂರ್ಣವಾಗಿದೆ. ಎರಡನೇದಾಗಿ ನವರಾತ್ರಿಯ ಎರಡನೇ ಬಣ್ಣದ ಬಿಳಿ ಮತ್ತು ಅದು ಮಾರ್ಚ್ 31ರಂದು ಎರಡನೇ ದಿನವು ಬ್ರಹ್ಮಚಾರಿಣಿ ದೇವಿಗೆ ಸಂಬಂಧಿಸಿದೆ. ಬಿಳಿ ಬಣ್ಣವು ಶಾಂತಿಯುತ ಸಂಕೇತವಾಗಿದೆ. ಸಲಹೆ ದಿನ ಎರಡು ಅಲಂಕಾರ ಕಲ್ಪನೆಗಾಗಿ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಬಿಳಿ ಬಣ್ಣದ ಹೂವುಗಳನ್ನು ಬಳಸಬಹುದು. ಮಲ್ಲಿಗೆ ಹೂವು ಅಥವಾ ಬಿಳಿ ದಾಸವಾಳ ಯಾವುದಾದರೂ ಹೂವನ್ನು ಬಳಸಿ ನೀವು ನಿಮ್ಮ ಮನೆಯಲ್ಲಿ ಬಿಳಿ ಬಣ್ಣದ ಪೀಸಲ್ಲಿ ಸಸ್ಯವನ್ನು ಸಹ ತರಬಹುದು. ಸಸ್ಯವನ್ನು ತಂದು ಅಲಂಕರಿಸಬಹುದು. ಮೂರನೇ ದಿನ ಏಪ್ರಿಲ್ 1ರಂದು ನವರಾತ್ರಿಯ ಮೂರನೇ ದಿನ ಅಂತ ಹೇಳಲಾಗಿದೆ. ನವರಾತ್ರಿಯ ಮೂರನೇ ದಿನ ಯಾವ ಬಣ್ಣದ ಅಂತ ಹೇಳುವುದನ್ನು ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಮೂರನೇ ದಿನ ಏಪ್ರಿಲ್ 1ರಂದು ನವರಾತ್ರಿಯ ಮೂರನೇ ದಿನ ಬಣ್ಣ ಕೆಂಪು. ಈ ದಿನವು ಚಂದ್ರಘಂಟ ದೇವಿಗೆ ಸಂಬಂಧಿಸಿದೆ. ಮೂರನೇ ದಿನ ಕೆಂಪು ಬಣ್ಣ ಉತ್ಸಾಹ ಭಕ್ತಿ ಆಕರ್ಷಿಸುತ್ತೆ ಅಂತ ಹೇಳಲಾಗಿದೆ. ಕೆಂಪು ಬಣ್ಣದ ಸೀರೆ ಮತ್ತು ಕೆಂಪು ಬಣ್ಣದ ಹೂವು ಅರ್ಪಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ನವರಾತ್ರಿಯ ನಾಲ್ಕನೇ ದಿನದಂದು ನವರಾತ್ರಿ ಬಣ್ಣ ರಾಯಲ್ ನೀಲಿ ಮತ್ತು ದಿನಾಂಕ ಏಪ್ರಿಲ್ 4ನೇ ದಿನವು ಕೂಷ್ಮಾಂಡದೊಂದಿಗೆ ಸಂಬಂಧಿಸಿದೆ. ನಾಲ್ಕನೇ ಬಣ್ಣ ಅಂದರೆ ರಾಯಲ್ ನೀಲಿ ಸ್ಥಿರತೆ ಮತ್ತು ದೈವಿಕ ಶಕ್ತಿಯ ಬಗ್ಗೆ. ಸಲಹೆ ನಾಲ್ಕನೇ ದಿನದಂದು ನವರಾತ್ರಿ ಬಣ್ಣ ರಾಯಲ್ ನೀಲಿ, ಹೀಗಾಗಿ ಅಲಂಕರಿಸುವುದಾಗಿ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ನೀವು ಅದೇ ಬಣ್ಣದ ಹೂವುಗಳನ್ನು ಬಳಸಬಹುದು. ಉದಾಹರಣೆಗೆ ಅಪರಾಜಿತ ಅಥವಾ ಆರ್ಕಿಡ್ಗಳು. ರಾಯಲ್ ನೀಲಿ ಬಣ್ಣದ ವೈದಿಕ ಅಪರಾಜಿತ ಹೂವನ್ನು ಬಳಸುವುದರಿಂದ ಕೆಲವು ಶುಭ ಶಕ್ತಿಯನ್ನು ಆಕರ್ಷಿಸುತ್ತಾರೆ ಮತ್ತು ಉತ್ತಮ ಫಲಿತಾಂಶವನ್ನು ನೀಡಲಾಗುತ್ತದೆ ಅಂತ ಹೇಳಲಾಗಿದೆ. ತದನಂತರ ನಾಲ್ಕನೇದಾಗಿ ಐದನೇದಾಗಿ ನವರಾತ್ರಿ ಐದನೇ ದಿನ ಏಪ್ರಿಲ್ 3ರಂದು ದಿನ ಬಣ್ಣ ಹಳದಿ. ಐದನೇ ದಿನವು ದೇವಿ ಸ್ಕಂದಮಾತೆಗೆ ಸಂಬಂಧಿಸಿದೆ. ಹಳದಿ ಭರವಸೆ ಮತ್ತು ಆಚರಣೆ ಬಣ್ಣವಾಗಿದೆ. ಆರನೇದು ಆಗಿ ನವರಾತ್ರಿಯ ಆರನೇ ದಿನವು ಹಸಿರು ಬಣ್ಣ ಸಂಬಂಧಿಸಿದ ಮತ್ತು ಇದು ಏಪ್ರಿಲ್ ರಂದು ಬರುತ್ತದೆ. ಆರನೇ ದಿನ ಹಸಿರು ಬಣ್ಣವು ಹೊಸ ಆರಂಭ, ಸಾಮರಸ್ಯ ಮತ್ತು ಬೆಳವಣಿಗೆಯ ಸಂಕೇತವಾಗಿದ್ದು ಈ ದಿನ ಕಾತ್ಯಾಯನಿ ದೇವಿಯ ಪೂಜಿಸಲಾಗುತ್ತದೆ. ಹಾಗೂ ತದನಂತರ ಏಳನೇ ದಿನ ನವರಾತ್ರಿ ಬಣ್ಣ ಬೂದು ಬಣ್ಣ ಆಗಿದೆ. ಅದು ಏಪ್ರಿಲ್ 5, 2025ರಂದು ಬರುತ್ತೆ. ಏಳನೇ ದಿನದ ಬಣ್ಣ ಬೂದು ಬಣ್ಣದಾಗಿದ್ದು ಇದು ಸ್ಥಿತಿಸ್ಥಾಪಕತ್ವ ಮತ್ತು ಧೈರ್ಯದ ಬಗ್ಗೆ. ಈ ದಿನವು ಕಲ್ರಂತಿ ದೇವತೆಯೊಂದಿಗೆ ಆಚರಿಸಲಾಗುತ್ತದೆ.
ನವರಾತ್ರಿ 8ನೇ ದಿನದ ಬಣ್ಣ ನೇರಳೆ ಮತ್ತು ಇದನ್ನು ಏಪ್ರಿಲ್ 7ರಂದು ಆಚರಿಸಲಾಗುತ್ತದೆ. ಈ ಬಣ್ಣವು ಐಷಾರಾಮಿ ಮತ್ತು ಭವ್ಯತೆಯನ್ನು ಸೂಚಿಸುತ್ತದೆ. ದಿನ 8 ಶ್ವೇತಾಭರದ ದೇವತೆಯೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ನವರಾತ್ರಿ 8ನೇ ದಿನ ನೇರಳೆ ಅಥವಾ ನೇರಳೆ ಐಷಾರಾಮಿ ಬಣ್ಣವನ್ನು ಉಪಯೋಗಿಸುತ್ತಾರೆ. 9ನೇ ನವರಾತ್ರಿಯ ಕೊನೆಯ ದಿನವು ಏಪ್ರಿಲ್ 8ರಂದು ಆಚರಿಸಲಾಗುತ್ತದೆ ಮತ್ತು ಇದನ್ನು ರಾಮನವಮಿ ಎಂದು ಕರೆಯುತ್ತಾರೆ. ಈ ದಿನ ಶುಭ ಬಣ್ಣ ನವಮಿ ಇರುವುದರಿಂದ ನವಿಲು ಹಸಿರು. ಈ ಬಣ್ಣವು ಸೌಂದರ್ಯ ಮತ್ತು ಅನುಗ್ರಹದೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಅಪಾರ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಈ ದಿನದಂದು ಸಿದ್ಧಿದಾತ್ರಿ ದೇವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲಾಗಿದೆ. ಈ ದಿನ ಮಹತ್ವಪೂರ್ಣವಾದದ್ದು ಅಂತ ಹೇಳಲಾಗಿದೆ. ನವರಾತ್ರಿಯ 9ನೇ ದಿನ ರಾಮನವಮಿಯನ್ನು ಸಹ ಆಚರಿಸುತ್ತಾರೆ. ರಾಮನವಮಿಯ ದಿನ ಈ ಬಣ್ಣವನ್ನು ಆಚರಿಸಿ ಹಸಿರು ಬಣ್ಣ.